ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಈ ಒಂದು ವಾರದ ಟಾಸ್ಕ್ ಮುಕ್ತಾಯವಾಗಿದೆ. ಕ್ಯಾಪ್ಟನ್ಸಿಯ ಟಾಸ್ಕ್ ಮುಕ್ತಾಯವಾಗಿದೆ. ಇನ್ನು ಉತ್ತಮ ಮತ್ತು ಕಳಪೆ ಯಾರೆಂದು ಆಯ್ಕೆ ಮಾಡಬೇಕಾಗಿದೆ. ಧನ್ರಾಜ್ ರವರು ಕಳಪೆಯನ್ನ ರಜತ್ ರವರಿಗೆ ತೆಗೆದುಕೊಳ್ತಾರೆ. ಅವರು ಕೊಡುವ ರೀಸನ್ ಬಂದು ಟಾಸ್ಕ್ನ ವಿಚಾರವಾಗಿ ಕೈ ಮುರಿತೀನಿ, ಕಾಲು ಮುರಿತೀನಿ ಅಂತ, ತಲೆ ಒಡೆದಾಕಿ ಆಚೆ ಹೋಗ್ತೀನಿ ಅಂತ ಹೇಳುತ್ತಾರೆ. ಅದೊಂದು ರೀತಿಯಾಗಿ ಹೆದರಿಸೋ ಥರ, ಅಂದರೆ ಧಮಕಿ ಹಾಕೋ ಥರ ಇತ್ತು ಅಂತ ಹೇಳ್ತಾರೆ ಧನರಾಜ್ರವರು. ಅದಕ್ಕೆ ರಜತ್ ರವರು ಹೇಳ್ತಾರೆ, ನೀನು ನನ್ನ ಕೆನ್ನೆಗೆ ಹೊಡೆದದ್ದು ಎಷ್ಟು ರ್ಯಾಶ್ ಆಗಿತ್ತು ಅಂತ ನಿನಗೆ ಗೊತ್ತಾ ಅಂತ ರಜತ್ ರವರು ಹೇಳ್ತಾರೆ. ಅದಕ್ಕೆ ಧನರಾಜ್ರವರು, ನಾನು ಎಷ್ಟು ಸ್ಮೂತಾಗಿ ಟಚ್ ಮಾಡಿದೆ ಅಂತ ನನಗೆ ಗೊತ್ತು, ನಾನು ಆ ಥರ ಮಾಡಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಜತ್ ರವರು ಹೇಳ್ತಾರೆ, ಹೌದು, ನಾನು ಈಗಲೂ ಕೂಡ ನಿನ್ನ ಕೈ ಕಾಲು ಮುರಿದ್ಬಿಟ್ಟೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಧನರಾಜ್ರವರು ಹೇಳ್ತಾರೆ, ಆಯಿತಾ ಸರಿ ಬಾ, ಕೈ ಕಾಲು ಮುರಿತೀನಿ ಅಂದಲ್ಲ, ಮುರಿ ಬಾ ಇಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಬೇಡ ನೋಡು ಬೇಡ ನೋಡು ಅಂತ ರಜತ್ ರವರು ಹೇಳ್ತಾರೆ. ಅವರ ವಿರುದ್ಧ ಎದ್ದು ಓಡೋಗ್ತಾರೆ ಅವರಿಗೆ ಹೊಡಿಲಿಕ್ಕೆ. ಧನರಾಜ್ ರವರಿಗೆ ಹೊಡಿಲಿಕ್ಕೆ ರಜತ್ ರವರು ಹೋಗ್ತಾರೆ. ಓಡೋಗಿ ಒಂದು ಥರ ರೀತಿಯಲ್ಲಿ ಗುದ್ದುತ್ತಾರೆ. ರಂಜಿತ್ ಅವರು ಹೇಗೆ ಲಾಯರ್ ಜಗದೀಶ್ ರವರಿಗೆ ಗುದ್ದಿದ್ರು, ಅದೇ ರೀತಿಯಾಗಿ ರಜತ್ ರವರು ಭುಜದಲ್ಲಿ ಧನರಾಜ್ ರವರಿಗೆ ಗುದ್ದುತ್ತಾರೆ. ಅಲ್ಲಿ ರಂಜಿತ್ ಮಾಡಿರೋದು ತಪ್ಪು ಅಂತ ಆದರೆ ಇವತ್ತು ರಜತ್ ಮಾಡಿರೋದು ಸಹ ತಪ್ಪು. ರಜತ್ ರವರು ಎದ್ದು ಓಡಿ ಹೋಗುವಾಗಲೇ ಮನೆಯವರೆಲ್ಲ ಆಶ್ಚರ್ಯದಿಂದ ಎಲ್ಲರೂ ಏ ಏ ಅಂದ್ಕೊಂಡು ಹೋಗಿ ತಡಿಯಕ್ಕೆ ಹೋಗ್ತಾರೆ. ಭವ್ಯ ಗೌಡರು ತಡಿಯಕ್ಕೆ ಹೋದಾಗ ಭವ್ಯರವರನ್ನೇ ದೂಡ್ಬಿಟ್ಟು ರಜತ್ ರವರು ಮುಂದೆ ಹೋಗಿ ಹೊಡೆಯಲು ಧನರಾಜ್ರವರಿಗೆ ಹೋಗ್ತಾರೆ ಅಂತ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕಾಗಿದೆ. ಇಲ್ಲ ಆಲ್ರೆಡಿ ಕಿಚ್ಚ ಸುದೀಪ್ ಸರ್ ಹೊರಗಡೆ ಮನೆ ಕಳಿಸ್ತಾರೋ, ಇಲ್ಲ ಆಲ್ರೆಡಿ ಮನೆಯಿಂದ ಹೊರ ಹಾಕಿದಾರೋ ಅಂತ ಇನ್ನೂ ಅಪ್ಡೇಟ್ ಬಂದಿಲ್ಲ. ಇಲ್ಲ ಕಿಚ್ಚ ಸುದೀಪ್ ಸರ್ ಸಂಧಾನ ಮಾಡಿ ಮನೆಯೊಳಗಡೆ ಇರಿಸಿಕೊಳ್ತಾರಾ ಅಂತ ನೋಡಬೇಕಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.